ಪಾಪ ಅಣ್ಣನವು ಎಲ್ಲ ಇಲ್ಲೇ ಇದ್ದಾವೆ ಡಾಕ್ಯುಮೆಂಟ್ಸ, ಪರ್ಸು, ಮೊಬೈಲು ಎಲ್ಲ ವ್ಯಾತತ್ರವನ ಎಲ್ಲ ಕವರಕ್ಕೆ ಹಾಕ್ಯಂಬಂದೈನಿ. ಎಲ್ಲ ಕವರ್ನಾಗ ಹಾಕ್ಯಂಬಂದು ಅವಕ್ಕಾಗೆಲ್ಲ ಕೊಡ್ತೀನಿ. ಆ ನನ್ನ ಮಗನ ಪೊಲೀಸ್ನವ್ರು ಕೊಟ್ಟೆ ಅರೆಸ್ಟ್ ಮಾಡಿ ಸಾಕಕ್ಕೆ ಬಿಡಬೇಡ. ಏನು ಹೇಳಿರು ನಮ್ಮ ಅತ್ತೆ ಆಗಲಿ ನಮ್ಮ ಅಜ್ಜಿ ಆಗಲಿ ಯಾರು ಎಷ್ಟು ಬಡ್ಕೊಂಡ್ರು ಬಿಡಬೇಡ, ಅರೆಸ್ಟ್ ಮಾಡಿಸು ಅಂತ ಹೇಳಿ ಹೇಳ್ತೀನಿ. ಹ್ಞೂ ಮಾಲೋಕ, ಮಾಲೋಕ. ಇಡಿಯಾ ಹಸಿಕೆ, ಇನ್ನು ಯಾಕೆ ಹೊತ್ಕೊಂಡು ಹೋಗಕ್ಕೆ ಬಂದಿದ್ಯಾ ಕಳ್ಳಿ? ಇನ್ನು ನಮ್ಮ ಮನೆ ಬಾಗ್ಲಕ್ಕೆ ಬಂದವಳು, ನಮ್ಮ ಮನೆ ಒಳಗೆ ಬಂದವಳು ಇನ್ನಾನ ಕಳ್ಳಿ. ಅಯ್ಯೋ ಮಾಲೋಕ, ಆ ರೀತಿ ಎಲ್ಲ ತಿಳ್ಕೊಬೇಡ ಪ್ಲೀಸ್. ಇವಾಗ ನಾನು ನಿಮಗೆ ಇದನ್ನೆಲ್ಲ ವಾಪಸ್ ಕೊಟ್ಟೋಗಕ್ಕೆ ಬಂದಿದ್ದೀನಿ, ತಗೊಳ್ರಿ. ನಿಮ್ಮ ಗಂಡನ ಫೋನು ಮತ್ತು ಇದು ಡಾಕ್ಯುಮೆಂಟು ಎಲ್ಲ ಇದ್ದಾವೆ, ತಗೊಳ್ರಿ, ನೋಡ್ಕೊಳ್ರಿ ಬೇಕಾದರೆ. ತಗೊಂಬಂದಿದೀಯ ಅಂಬೋದು ಗೊತ್ತು, ಗಂಡನ್ನ ಅರೆಸ್ಟ್ ಮಾಡಿಸ್ತಾಳೆ ಅಂತೇಳಿ ತಗೊಂಬಂದಿದೀಯ. ನಾನು ಅದನ್ನೇ ಹೇಳೋಗೋದಕ್ಕೆ ಬಂದಿದ್ದೀನಿ. ಅರೆಸ್ಟ್ ಮಾಡ್ಸಕ ಅವನು ಮಾತ್ರ ಸುಮ್ಮನೆ ಬಿಡಬೇಡ ಅಂತ ಹೇಳಿ ಹೇಳೋಗಕ್ಕೆ ಬಂದಿದ್ದೀನಿ. ನನಗಾಲೇನೆ 10,000 ರೂಪಾಯಿ ನಿನ್ನ ಗಂಡನ ಜಮ್ನಾಗ 10,000 ರೂಪಾಯಿ ಒತ್ಕೊಂಡು ಅವ್ನು ಕುಡಿಯೋಕ್ಕೆ ನಿಂತ್ಕೊಂಡಿದ್ದಾಗಿಂದನೂ ನನಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ ಕಣಕ್ಕ. ಅದಕ್ಕೇನೆ ನೀನೇನೆ ಹೇಳು ಎಂಬ ಒಂದು ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡಿಸು ಅಂತ ಹೇಳಿ ನಾನೇ ಹೇಳೋಗನಂತ ಬಂದಿದ್ದೀನಿ. ನನಗೆ ಅಲ್ಲೇ ಸಾಕಾಗ್ಬಿಟ್ಟೈತೆ. ಅವ್ನು ಕುಡ್ದು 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 ಎಲ್ಲೋದು ಇದು ಮಾಡ್ತಾನೆ. ಮಧು ಬೇರೆ ಬಂದಿರೋದಕ್ಕೋದ್ಕೂ ನೀನು ಫಸ್ಟ್ನೇ ಗಂಡನ ನೋಡ್ತೀಯ ಅಂತೇಳಿ ನನಗಂತೂ 2-3 ದಿನ ಚಿತ್ರ ಹಿಂಸೆ ಆಗ್ಬಿಟ್ಟೈತೆ. ಅದಕ್ಕೆ ಇರೋಕ್ಕಾಗ್ತಿಲ್ಲ, ತುಂಬ ಬೇಜಾರಾಗ್ತೈತೆ. ಫಸ್ಟ್ ಅರೆಸ್ಟ್ ಮಾಡಿಸಿ ಒಳ್ಳೆ ಕೆಲಸ ಮಾಡು. ನನ್ನ ಗಂಡ ನೀನು ಅರೆಸ್ಟ್ ಮಾಡಿಸ್ಲೇಬೇಕಕ್ಕ. ಎಲ್ಲ ನೋಡು, ಎಲ್ಲ ಡಾಕ್ಯುಮೆಂಟ್ಸು, ಫೋನು ಎಲ್ಲ. ಅದಕ್ಕೆ ಮತ್ತೆ ಇಸ್ಕೊಂಡು ಇಕ್ಕೊಂಡಿದ್ರು ಇಸ್ಕೊಂಡು ಇಕ್ಕೊಂಡ್ರು ಬಿಡಲ್ಲ. ಕಂಪ್ಲೇಂಟ್ ಮಾಡಿದ್ವಿ, ಬರ್ತಾರೆ, ಈಗಲಾಗಲ ಬರ್ತಾರೆ ಪೊಲೀಸ್ನವರು. ಈಗಲಾಗಲ ಬಂದು ಸರಿಯಾಗಿ ಗ್ರಾಚಾರ ಬಿಡಿಸ್ತಾರೆ ತಗ. ಹ್ಞೂ ಬರಲಿ. ನನ್ನ ಮಗ ಸರಿಯಾಗಿ ಗ್ರಾಚಾರ ಬಿಡಿಸ್ಲಿಲ್ಲ ಅಂದ್ರೆ ಕೇಳು, ಹ್ಞೂ ಎಂತೆಂಥ ಕೆಲಸ ಮಾಡ್ತಾ ಇದ್ದಾರೆ. ನೀನೇನೋ ನಾಟಕ ಆಡಿದ್ರೆ ನಿನ್ನೂ ಬಿಡಲ್ಲ ಬಿಡು. ಹ್ಞೂ ನೀನೇನೋ ನಾಟಕ ಆಡಿದ್ರಿ. ಇಲ್ಲ ಅಕ್ಕ, ನಾನು ಖಂಡಿತ ನಾಟಕ ಆಡಿಲ್ಲ. ನನ್ನ ಮಗನಿಂದ ನನಗೆ ಚಿತ್ರ ಹಿಂಸೆ ಆಗೈತೆ, ಅದಕ್ಕೋಸ್ಕರ ಹೇಳ್ತಾ ಇರೋದಷ್ಟೇ. ನಾನು ಯಾವುದೇ ರೀತಿ ನಾಟಕ ಆಡ್ತಿಲ್ಲ ಕಣಕ್ಕ. ನನಗೆ ಹಿಂಗೆ ನಾನು ಯಾಕೆ 10,000 ರೂಪಾಯಿ ತಗೊಂಡು ಅವನಿಗೆ ಕೊಡಲಿ? ಹಾಂ, ನನ್ನಂತಳೆ ನನ್ನ ತಗೊಂಡೋಗಿದ್ರೆ ಫೋನ ಸ್ವಿಚ್ ಆಫ್ ಮಾಡಿಬಿಟ್ಟು ಸಿಮ್ಮೆಲ್ಲ ತೆಗ್ದಾಕ್ಬಿಡ್ತಿದ್ದೆ. ಹಂಗಾದ್ರೆ ನೀವೇನು ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಹಂಗಂದ್ರು ಕಂಡು ಹಿಡಿತಾರೆ ಇವಾಗ ಎಲ್ಲಿದ್ರು. ಆದ್ರೂ ಹೆಂಗೋ ಸ್ವಲ್ಪ ಹೆಂಗೋ ಏನೋ ಮಾಡ್ತಿದ್ದೆ. ಆದರೆ ನೋಡಿ ಇವಾಗ ಹೆಂಗೆ ಆಯಿತು, ಭಾಳ ಇದಾಗ್ಬಿಡ್ತು ಕಣಕ್ಕ. ನನಗೆ ಭಾಳ ಬೇಜಾರಾಯ್ತು ಹಂಗಾಗಿರೋ ವಿಷಯ ಕೇಳಿ. ಈ ನನ್ನ ಮಗ ಮಾಡಿರೋ ಬದುಕದು ನನ್ನ ಗಂಡ. ಅವನಿಗೆ ತಿಕ್ಲು ಸುಬ್ಬ ತಿಕ್ಲಿಗೆ ಗೊತ್ತಾಗಲ್ಲ. ಫೋನ್ ಸ್ವಿಚ್ ಆಫನು ಮಾಡಿಲ್ಲ, ಸಿಮ್ಮನು ತೆಗ್ದಿಲ್ಲ, ಏನಿಲ್ಲ. ಗೊತ್ತಾಗಲ್ಲ. ಕುಡ್ದು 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 ಬರೀ ಅದು ನಿಕ್ಕೊಂಡು ಓಡಾಡ್ತಾನೆ. ಏನೋ ಮೊಬೈಲ್ ತಗೊಂಡೈನಿ ಅಮ್ಮಂಗೆ ಅಷ್ಟೇ. ಬಿಡಕ್ಕ ಈಗಳಕ್ಕ, ನಾನೇನು ತಪ್ಪು ಮಾಡಿಲ್ಲ ಕಣಕ್ಕ. ನಾನು ತಗೊಂಬಂದು ಕೊಟ್ಟಿದ್ದೀನಿ. ಈಗ ನನಗೆಲ್ಲ ಏನು ನನ್ನ ತಿಳ್ಕೊಂಬಕ್ಕೆ ಹೋಗ್ಬೇಡ. ನಾನು ಯಾವುದೇ ರೀತಿ ಇವಾಗ ನಾನು ಏನು ಇಲ್ಲಡಕ್ಕ ಹೇಳ್ತಿದ್ದೀನಲ್ಲ, ನಾನೇನು ಇದ್ರಾಗ ಮಾತ್ರ ನನ್ನ ಕೈವಾಡ ಏನೂ ಇಲ್ಲ. ಎಲ್ಲ ಇದ್ದಾವೆ, ಬರಲಿ ಪೊಲೀಸ್ನವ್ರು ಬಂದಾಗ ನಾವೇನೋ ಅವನ್ನ ಸುಮ್ಮನೆ ಬಿಡಲ್ಲ. ಅವ್ನ ಏನು ಮಾಡಿಸ್ಬೇಕು ಅದನ್ನು ಮಾಡಿಸ್ತೀನಿ.
ಏನೋ ತಿಳ್ಕೊಬಿಟ್ಟವನ ನನ್ನ ಮಗ.
ಏನಕ್ಕ ಅದು? ಏನು ನೋಡ್ತಾ ಇದೀಯಾ?
ಇವಳು ತಾಮನ್ ಕೊಟ್ಟಳಪ್ಪ ಮೊಬೈಲು, ಪರ್ಸು ಎಲ್ಲನ. 10,000 ರೂಪಾಯಿ ದುಡ್ಡು ಮಾತ್ರ ಇಲ್ಲ. ಅದಕ್ಕೆ ಡಾಕ್ಯುಮೆಂಟ್ಗಳೆಲ್ಲನ ನೋಡ್ತಾ ಇದ್ದೆ, ಸರಿಯಾಗಿ ಇದ್ದಾವೆ ಹೆಂಗ ಫೋನು ಎಲ್ಲನ ನೋಡ್ಕೊಂತ ಇದ್ದೆ. ಎಲ್ಲ ಕವರ್ನ ಕಿಕ್ಕೊಂಡು ಕೊಟ್ಟವಳೆ. ನನ್ನ ಗಂಡ ಮಾಡಿರೋದು ಮಧು, ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡ ನೀನು. ನನ್ನ ಗಂಡ ಮಾಡಿರೋದ, ನನ್ನ ಮಗ ಮಾಡಿರೋ ಕೆಲಸ. ಅವ್ನು ನೋಡ್ತಾನೆ ಅಂತಲೇ ಅವ್ನು ನಿನ್ನ ಕಾಣ್ದಂಗೆ ನಾನು ಬಂದು ಇವಾಗ ಕೊಡ್ತಾ ಇದ್ದೀನಿ. ನೀವು ಬಂದು ಹೇಳಿದ್ರಲ್ಲ, ಅದಕ್ಕೇ ನಿಮ್ದು ಅಂಬದು ನನಗೆ ಗೊತ್ತಿತ್ತು. ಅವ್ನು ಯಾವಾಗ ಫೋನೆಲ್ಲ ತಾಮನ್ನ ಅವಾಗ ಗೊತ್ತಿತ್ತು, ಆವಾಗಲೇ ತಗೊಂಬಂದು ಕೊಡೋಣ ಅಂದ್ಕೊಂಡೆ. ನನ್ನ ಮಗ ಕೊಡ್ತಿರ್ಲಿಲ್ಲ. ಏನು ಮಾಡೋಣ, ಅವನಿಂದಲೇ ಹಿಂಗೆಲ್ಲ ಆಗಿರೋದು. ನನ್ನ ಕೈವಾಡ ಮಾತ್ರ ಏನೂ ಇಲ್ಲ ಮಧು, ತಪ್ಪಾಗಿ ತಿಳ್ಕೊಬೇಡ.
ಅದೆಲ್ಲ ಯಾರಿಗೆ ಗೊತ್ತಮ್ಮ, ನಮಗೆಲ್ಲ ಅದೆಲ್ಲ ಏನು ಗೊತ್ತು.
ನಡಿ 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 ಹೊಲ್ಡು. ಇನ್ನೇನು ತಂದು ಕೊಟ್ಮೇಲೆ ನಿಂದೇನು ಇಲ್ಲಿ ಕೆಲಸ ಇಲ್ಲ, ನಡಿ. ನಿನ್ನವೆಲ್ಲ ನಿನ್ನ ಮಾತುಗಳನ್ನೆಲ್ಲ ಯಾರಿಲ್ಲಿ ನಂಬಲ್ಲ. ನೀನೆಲ್ಲ ಇಲ್ಲಿ ನಾಟಕ ಆಡ್ಕೊಂಡು ಬರಬೇಡ, ನಡಿ ನಡಿ ನಡಿ. ಹಾಂ, ತಾಮನ್ ಕೊಟ್ಟಿದ್ಯಾ ತಾನೆ, ಹೋಗ್ತಾ ಇರು. ಇಲ್ಲಿ ಜಾಸ್ತಿ ಹೊತ್ತು ಮಾತಾಡ್ತಾ ನಿಂತ್ಕೋಬೇಡ. ಅಲ್ಲ ಅಕ್ಕ, ಹೋಗ್ತೀನಿ, ಅರೆಸ್ಟ್ ಮಾಡ್ಸೋದು ಮಾತ್ರ ಮರಿಬೇಡಿ. ಯಾಕಂದರೆ ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೀನು. ಬುದ್ಧಿ ಕಲಿಸಿದ್ರೆ ನನಗಾದರೂ ಎಷ್ಟೋ ಅನುಕೂಲ ಆಗುತ್ತೆ ಮಧು. ಪ್ಲೀಸ್ ಮಧು, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸು ನೀನು. ನೀನಿವೆಲ್ಲ ಬೇಡಮ್ಮ, ನಿನ್ನೇನು ಮಾತಾಡ್ಕೊಂಬಂದ್ರು ನೀನು ನಂಬಲ್ಲ. ಈಗ ನೀನು ತಂದು ಕೊಡೋ ನೆಪದಾಗೆ ನನ್ನ ತಮ್ಮನ ಮಾತಾಡ್ಸೋದು ಇದೆಲ್ಲ ನೀನು ಮಾಡಬೇಡ. ಹೋಗತ್ ಕಲಿ, ಸುಮ್ಮನೆ ಹೋಗು. ಇಲ್ಲ ಅಕ್ಕ, ಒಂದು ಮಾತು ಹೇಳಲೇಬೇಕು. ನಿಜವಾಗ್ಲೂ ಇವಾಗ ನಾನು ಮಧುನ ಬಿಟ್ಟು ಬಂದು ತುಂಬ ತಪ್ಪು ಮಾಡಿಬಿಟ್ಟೆ. ತುಂಬ ನಾನು ಇವತ್ತು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈ ನಾನು ಇವತ್ತು ನನ್ನ ಜೀವನನೇ ಹಾಳಾಯಿತು ಕಣಕ್ಕ, ಹಾಳಾಯಿತು. ಇವಾಗೇನು ನಾನೇನೇನು ಮಾತಾಡಲ್ಲ, ಆದರೂ ಹೇಳ್ತಾ ಇದ್ದೀನಿ, ನನ್ನ ಬಾಯಿಂದಲೇ ಹೇಳ್ತಾ ಇದ್ದೀನಿ. ನನ್ನ ಇವತ್ತು ನನ್ನ ಜೀವನ ನಾನು ಹಾಳು ಮಾಡ್ಕೊಬಿಟ್ಟೆ. ನಿಜ, ನನ್ನ ಜೀವನ ನಾನು ಹಾಳು ಮಾಡ್ಕೊಬಿಟ್ಟೆ ಕಣಕ್ಕ. ತುಂಬ ಬೇಜಾರಾಗ್ತೈತೆ. ನನ್ನ ಜೀವನ ನಾನು ಇವತ್ತು ಹಾಳು ಮಾಡಿಕೊಂಡು ಈಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಅಯ್ಯೋ, ನನ್ನ ಜೀವನ ಹಾಳು ಮಾಡ್ಕೊಬಿಟ್ನಲ್ಲಪ್ಪ, ಎಂಥ ಒಳ್ಳೆ ಲೈಫ್ ಸಿಕ್ಕಿದ್ದು, ನಿಮಗೆಲ್ಲ ನೋಡ್ಕೊಂಡು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಇಂಥ ಮನೆಗೆ ಬಂದ್ನಲ್ಲಪ್ಪ ಅಂತ ಅನ್ನಿಸ್ತಾ ಇದೆ ಮಧು. ನನ್ನ ಜೀವನ ಹಾಳಾಯಿತು, ನಿನ್ನ ಬಿಟ್ಟು ಬಂದಾಗಿಂದಲೂ ನನ್ನ ಜೀವನ ಎಕ್ಕೊಟ್ಟೋಯ್ತು. ಏನು ಮಾಡೋಕ್ಕಾಗಲ್ಲ ನನ್ನ ಹಣೆ ಬರ. ಅದಕ್ಕೆ ಇವಾಗ ಇಂತಂತಾಗೆ ಕುಡ್ಕೊಂತಾಗೆ ಅಯ್ಯ ಅಂತ ಇದ್ದೀನಿ. ಇಂಥ ಕುಡ್ಕೊಂಡು ಗಂಡಗೆ ನಾನು ಬುದ್ಧಿ ಕಲಿಸ್ಬೇಕು. ಅದಕ್ಕೇ ನೀವು ಫಸ್ಟ್ ಅವನ್ನ ಅರೆಸ್ಟ್ ಮಾಡಿಸ್ರಿ, ಸಾಕಾಗ್ಬಿಟ್ಟೈತೆ. ನನ್ನ ಅಕ್ಕ ಅಲ್ಲಿ ನಿಂತ್ಕೊಂಡಿದ್ದ ಮಧು, ಸುಮ್ಮನೆ ನಿಂತ್ಕೊಂಡಿದ್ದಕ್ಕೆ ಅವ್ನು ನೋಡ್ತಾ ಇದೀಯಾ ಅಂತ ನಿನ್ನೆಯಿಂದಲೂ ನನ್ನ ಮೇಲೆ ಅನುಮಾನ. ಅಯ್ಯೋ ಬೇಡ, ನನ್ನ ಮೇಲಂತೂ ಸಖತ್ತು ಅನುಮಾನ ಶುರುವಾಗೈತೆ. ಅವೆಲ್ಲ ನಿನ್ನ ಖಾತೆ ಪುರಾಣ ಏನು ಹೇಳ್ಬೇಡ ಜೀವಿತ, ಹೋಗು. ಈಗ ತಾಮನ್ ಕೊಟ್ಟೆ ತಾನೇ, ಹೋಗಿ ಹೊರಡ್ತಾ ಇರೋ ಅಷ್ಟೇ. ನೀನು ಜಾಸ್ತಿ ಕತೆ ಪುರಾಣಗಳೆಲ್ಲ ನಮ್ಮ ಹತ್ರ ಏನು ಹೇಳ್ಬೇಡ ನೀನು. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರೋ ಅಷ್ಟೇ. ಕತೆ ಪುರಾಣ ನಮ್ಮ ಹತ್ರ ಬೇಡವೇ ಬೇಡ. ಅದೇನು ಕತೆ ಪುರಾಣ ಅದೇನು ಹೇಳ್ಬೇಕಂದ್ರೆ ಹೋಗ್ತಾ ಇರು ಸುಮ್ಮನೆ, ನಮ್ಮ ಹತ್ರ ಏನು ಹೇಳ್ಬೇಡ ಕತೆ ಪುರಾಣಗಳ್ನ. ನೀನೇನು ಅನ್ಕೊಂಡಿದೀಯ? ಹ್ಞೂ, ಇಲ್ಲೆಲ್ಲ ಕತೆ ಪುರಾಣ ಹೇಳ್ತಾ ಇದ್ರೆ ಯಾರೂ ಕೇಳಲ್ಲ ಕಣಮ್ಮ, ಅವ್ರವ್ರ ಮನೆಯದವ್ರಿಗೆ ಗೊತ್ತಿರುತ್ತೆ. ನೀನೆಲ್ಲ ಹೇಳ್ಬೇಡ, ನೀನು ಮಾಡಿರೋದು ಎಂಥದಂಬದು ಚೆನ್ನಾಗಿ ಗೊತ್ತೈತಿ. ಹ್ಞೂ, ಹೋಗಿ ಅನ್ಭವ್ಸು, ಅನ್ಭವ್ಸ್ದಾಗಲೇ ಗೊತ್ತಾಗೋದು. ಈಗ ಬಂದಿಲ್ಲ ಏನು ಹೇಳಿದ್ರೆ ನಾವೇನೇನು ಮಾಡೋಂಗಿಲ್ಲ, ನಿನ್ಗೇನು ಆಗಂಗಿಲ್ಲ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇರೋದು ಕಲಿ ಅಷ್ಟೇ. ಹ್ಞೂ.
ನಮ್ಮ ತಗೆ ನಾವೆಲ್ಲ ಬೇಡ, ನಿನ್ನವೇನು ಬೆಳಕಳೆಲ್ಲ ಬೇಯಿಸ್ಬೇಡ ನೀನು.
ಬಿಡಕ್ಕಾತ್ಲಾಗೆ ಗ ಜೀವಿತ, ಸುಮ್ಮನೆ ಹೋಗ್ಬಿಡು, ಹೋಗಿ ಸುಮ್ಮನೆ ಮನೆಗೆ ಹೋಗು.
ಸರಿ ಆಯಿತು ಮಧು. ಅಕ್ಕ ತಪ್ಪದೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕೇಸಂತೂ ಯಾವತ್ತೂ ವಾಪಸ್ ತಗೊಬಿಟ್ರೆ ಅವ್ನು ಸರಿಯಾಗಿ ಬುದ್ಧಿ ಕಲ್ತ್ಕೋಬೇಕು. ಅಲ್ಲನೇ ಇದ್ರೆ ಕುಡಿಯೋದನ್ನೇ ಬಿಡ್ತಾನೆ ಅವನು. ಇನ್ನು ಇಲ್ಲೇನು ದುಡಿಯೋದು ಇಲ್ಲ, ಕುಡಿಯೋದು ಬಿಡೋದು ಇಲ್ಲ. ಅವನು ಇಲ್ಲಿ ಭಾಳ ಹಿಂಸೆ ಕೊಡ್ತಾನೆ ಅತ್ಲಾಗೆ. ಜೈಲ್ಗಾನ ಹೋದ್ರೆ ನಾವು ಅದ್ರ ನೆಮ್ಮದಿಯಾಗಿರ್ತೀವಿ ಅತ್ಲಾಗೆ. ಈಗ ಮಾತಾಡ್ತಾಳೆ ಇಲ್ಲೋಡು, ಏನೇ ಅಂದ್ರು ಇವಳನ್ನು ಮಾತ್ರ ನಂಬೇಡ ಕಣೋ ನೀನು. ಅವಳೇನೇ ಮಾತಾಡ್ಕೊಂಡು ಅವಳೇನೇ ಹೇಳ್ಕೊಂಡು ಬಂದಿದ್ದಾಳೆ ಅಂದ್ರೂ ಅವಳನ್ನು ಮಾತ್ರ ನಂಬೇಡ ನೀನು.
ಏ ಇಲ್ಲ ಇಲ್ಲ ಬಿಡು, ಏನಂದ್ರು ನಾನು ಅವಳನ್ನ ಮಾತ್ರ ಹಾಂ ಹಾಂ ನನ್ನ ಜೀವನದಲ್ಲಿ ನಂಬೋದೇ ಇಲ್ಲ ಕಣಕ್ಕ. ಆಲೆ ಎಲ್ಲ ಮುಗಿದ್ಮೇಲೆ ಇನ್ನೇನಕ್ಕೆ ನಂಬಕ್ಕೆ ಹೋಗೋಣ ಹೇಳು? ಅಷ್ಟೇ ಬಿಟ್ಟು ಹಾಕಿದ್ಮೇಲೆ ಮುಗೀತು. ಇವಾಗ ನಮ್ಮ ಜೀವನ ಬಂಗಾರ ಆಗೈತೆ, ನಮ್ಮ ಮನೇಲೆಲ್ಲ ಸಂತೋಷವಾಗಿದ್ದೀವಿ. ಇನ್ನೇನು ಕಾಕ ಇವಳನ್ನ ಮಾತಾಡ್ಸಿ ನಮ್ಗೆ ಏನಾಗೋದೇನೈತೆ? ಅವಳೇ ಬಂದು ಮಾತಾಡ್ಸಿದ್ಲು, ಹೇಳಿದ್ಲು. ಅರೆಸ್ಟ್ ಮಾಡ್ಸೋದಂತೆ ನಾವು ಅರೆಸ್ಟ್ ಮಾಡಿಸ್ಬೇಕು ಅಷ್ಟೇ. ಹ್ಞೂ, ಇವಳು ಹೇಳಿದ್ಲು ಅಂತಲ್ಲ, ನಾವು ಹೆಂಗಂದ್ರೂ ಬಿಡ್ತಾನೆ ಇರಲಿಲ್ಲ. ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ವಿ, ಏನು ಮಾಡ್ಬೇಕು ಅದನ್ನು ಮಾಡ್ತಿದ್ವಿ.
ಇಂಥರಿಂದ ನಾನು ದೂರ ಇರಬೇಕು. ಇಂಥವ್ರನ್ನೆಲ್ಲ ಮಾತಾಡಿಸ್ತಷ್ಟು ನಮಗೆ ಇಲ್ಲದೆಲ್ಲ ತೊಂದರೆ ಕಣೋ. ಇಂಥವ್ರನ್ನ ಮಾತಾಡ್ಸೋಕೆ ಹೋಗ್ಬಾರ್ದು. ಏನೋ ಪ್ಲಾನ್ ಮಾಡ್ಕೊಂಡು ಅವಳ ಮನಸ್ನಾಗ ಹಿಂಗೆ ಹೇಳ್ಕೊಂಡು ಹಿಂಗೆ ಕೊಡಕ್ಕೆ ಕೊಟ್ಟು ಇದನ್ನೆಲ್ಲ ಹೇಳೋಕೆ ಬಂದವಳಗೆ ಗೊತ್ತಿಲ್ಲ. ಅವಳ ಮನಸ್ನಾಗ ಏನೇನೈತೆ ಅಂತ ಹೇಳೋಕ್ಕೆ ಆಗಲ್ಲ.
ಯಾವ ಥರ ಜನದ ಹತ್ರ ಹೇಗಿರಬೇಕು ಅಂತ ನಾನು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನಾನು ಆಲೆ ಇಂಥವ್ರ ಸವಾಸಕ್ಕೆಲ್ಲ ಹೋಗಲ್ಲ. ಆಲೆ ಇಂಥವ್ರ ಸವಾಸಕ್ಕೆಲ್ಲ ಹೋಗಿ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು ಸಾಕು. ನಾನು ಇನ್ಮೇಲೆ ಯಾರ ಸವಾಸಕ್ಕೂ ಹೋಗಲ್ಲ ಬಿಡಕ್ಕ. ನಾನಾಯ್ತು ನನ್ನ ಕೆಲಸ ಆಯಿತು ಅನ್ನಂಗೆ ಇರ್ತೀನಿ.
ಹ್ಞೂ ಸರಿ ಕಣ, ಆಯಿತು ನಡಿ ಹೋಗ. ನೀವು ಬರ್ತಾರೇನೋ ಪೊಲೀಸ್ನವರು ಈಗ ಬರ್ತಾ ಇದ್ದಾರಂತೆ, ಈಗ ಬರ್ತೀವಿ ಅಂತಂದರು. ಬರ್ತಾರೆ ನಡಿ ಇವಾಗ. ಇನ್ನೊಂದು ಅರ್ಧ ಗಂಟೆ ಅಮ್ಮ ಬರ್ತೀವಿ ಅಂತಂದರು, ಫೋನ್ ಮಾಡಿದರು. ನಾವು ಅಲ್ಲಿದ್ದು ತೋರ್ಸಿದ್ರೆ ಆಯ್ತು, ಅವ್ರ ಮನೆ ಎಲ್ಲನ ತೋರಿಸಿದ್ರೆ ಅವನ್ನ ಕರ್ಕೊಂಡು ಹೋಗ್ತಾರೆ. ಇವಳು ಯಾಕೆ ಬಂದ್ಲು ಹಿಂಗೆ ಹೇಳ್ಕೊಂಡು ನಂಬೋದೇ ಗೊತ್ತಿಲ್ಲ. ಇವಳವೆಲ್ಲ ನಾನು ನಾಟಕ ಬೊಲ್ ನಾಟಕ ಆಡ್ತಾಳೆ. ಯಾರನ್ನು ನಂಬಿದ್ರು ಈ ಜೀವಿತನ ಮಾತ್ರ ಯಾವತ್ತೂ ಜೀವನದಲ್ಲಿ ನಂಬಾರ್ದು. ನೋಡಿದ್ರಲ್ಲ ವೀಕ್ಷಕರು, ಇಷ್ಟು ದಿವಸ ಅವಳು ಹೆಂಗೆ ನನ್ನ ಮೇಲೆ ಎಷ್ಟು ಇದು ಮಾಡಾಳು, ಇವತ್ತು ಫೋನು ಪರ್ಸ್ ಎಲ್ಲ ತಗೊಂಬಂದು ಕೊಟ್ಟು ಹೆಂಗೆ ಹೇಳ್ತಾ ಇದ್ದಾಳೆ ಅಂದರೆ ಅದಾಲೇ ಗೊತ್ತಾಗ್ಬಿಟ್ಟಿದೆ. ಅಲ್ಲೇ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಇವಾಗ ಅವನ ಮೇಲೆ ಕಂಪ್ಲೇಂಟ್ ಮಾಡಿರೋದಕ್ಕೆ ಪೊಲೀಸ್ನವ್ರು ಬಂದು ಎಳ್ಕೊಂಡು ಹೋಗ್ತಾರೆ. ಆದರೆ ಇವಳು ನನ್ನ ಗಂಡನ ಅರೆಸ್ಟ್ ಮಾಡಿಸು ಅಂತ ಹೇಳಕ್ಕೆ ಬಂದವಳೆ. ಹಾಂ ತಮ್ಮಂತ ಬೇರೆ ಹಂಗೆ ಮಾತಾಡ್ತಾ ಇದ್ದಾಳೆ. ಅದಕ್ಕೆ ಬೇಡ ಕಣಪ್ಪ ಅಂತಾರನ್ನ ಮಾತ್ರ ಮಾತಾಡ್ಸಕ್ಕೆ ಹೋಗ್ಬೇಡ ಅಂತೇಳಿ ನನ್ನ ತಮ್ಮನಿಗೆ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.